ಮೂರ್ ವಾರ ಅಲ್ಲ. ನಾವು ಇದು ಟಿಕೆಟ್ ಹಂಡ್ರೆಡ್ ರುಪೀಸ್ ತಗೊಂಡಿದ್ವಾ. ಕ್ಯೂ ಅಲ್ಲಿವರೆಗಿದೆ ನೋಡಿ, ಅಲ್ಲಿ ಝೂಮ್ ಮಾಡು. ಟೆಂಪಲ್ ಹತ್ರ ಬಂದಿದೀವಿ. ಹೆವಿ ಗಾಳಿ ಬರ್ತಾ, ಅದಕ್ಕೆ ನಮ್ಮ ಪಾಪುಗೆ
ಹನುಮಂತು ಪಲಾವ್ ತಿನ್ನಕ್ ಬಂದಿದೀವಿ. ಯಾವ್ದು ಒರಿಜಿನಲ್ ಅಂತ ಗೊತ್ತಿಲ್ಲ.
ಕೆ ಆರ್ ಎಸ್ ಹೋಗೋಣ ಬ್ಯಾಕ್ ವಾಟರ್ಗೆ ಅಂತ ಅನ್ಬಿಟ್ಟು ಹೋಗ್ತಾ ಇದ್ವಿ. ಕೆ ಆರ್ ಎಸ್ ಅಲ್ಲಿ ನೋಡಿ ಎಷ್ಟು ಜೋರಾಗಿ ನೀರ್ ಬರ್ತಿದೆ.
Hello everyone, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ, ಸೊ ಮಾರ್ನಿಂಗಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟು ಸ್ನಾನ ಮಾಡಿಕೊಂಡು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಇಲ್ಲಿಂದನೇ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. So welcome back. ಇವತ್ತು ನಾನು ಎದ್ದಿರೋದಕ್ಕೆ ನಮ್ಮ ಪಾಪನೂ ಎದ್ಬಿಟ್ಟವನೆ ಇಷ್ಟು ಬೇಗ. ಪೂಲಿ ಯಾಕೋ ಎದ್ದೆ, ಯಾಕೋ ಎದ್ದೆ ಇಷ್ಟು ಬೇಗ? ಇದೇನೋ ಇದು ವೆಯ್ಟ್ ವೆಯ್ಟು ಇವನು ಎದ್ಬಿಟ್ಟಿದ್ದಾನೆ ಸಿಕ್ಸ್ ಓ ಕ್ಲಾಕ್ಗೆ. ಸೊ ಇವಾಗ ರೆಡಿಯಾಗಿ
ನಾವಿವಾಗ ರೆಡಿಯಾಗಿ ಹೋಗ್ತಾ ಇದೀವಿ. ಸ್ಯಾರಿ ಹಾಕೊಂಡಿದೀವಿ. ನಮ್ಮ ಪಾಪ ಮಲ್ಕೊಬಿಟ್ಟವನೆ. ನಾವು ಇವಾಗ ಹೊರಟ್ವಿ. ಇವಾಗ ಟೈಮ್ ಎಷ್ಟಾಗಿದೆ? ಸೆವೆನ್ ತರ್ಟಿ ನಾವು ಬಿಟ್ಟಾಗ. ನೋಡೋಣ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಆಮೇಲೆ ತೋರಿಸ್ತೀವಿ ಯಾವ ರೀತಿ ರೆಡಿ ಆಗಿದ್ದೀವಿ ಅಂತ. ಸ್ಯಾರಿ ಹಾಕೊಂಡಿದೀವಿ ಇಬ್ರು. ಸ್ಯಾರಿ ಹಾಕೊಂಡು ಹೋಗ್ಬೇಕಂತ ಅನ್ಕೊಂಡು ಸಿಕ್ಸ್ ಮಂತ್ಸ್ ಇಂದಾನೆ ಪ್ಲಾನ್ ಮಾಡಿದ್ವಿ, ಹೋಗೋಣ ಹೋಗೋಣ ಅನ್ಕೊಂಡು. ಹೋಗಕ್ಕೆ ಟೈಮೇ ಕೂಡ್ತಾ ಇರಲಿಲ್ಲ. ಇವತ್ತು ಕೂಡಿದೆ. ಸೊ ಸಿಕ್ಸ್ ಮಂತ್ಸ್ ಆದ್ಮೇಲೆ ಕೂಡಿದೆ. ಇವಾಗ ಹೋಗ್ಬೇಕು. ಸ್ಯಾರಿ ಹಾಕೊಂಡಿದೀವಿ. ಇವಾಗ ನಮ್ಮ ಪಾಪ ಮಲ್ಕೊಬಿಟ್ಟವನ್ನೆಲ್ಲ ತೋರ್ಸಕ್ಕಾಗಲ್ಲ, ಅಲ್ಲಿ ಇಳ್ದಾದ್ಮೇಲೆ ತೋರಿಸ್ತೀವಿ.
ನಾವಿವಾಗ ಜಸ್ಟ್ ಪಾರ್ಕ್ ಮಾಡಿಕೊಂಡು ಬಂದ್ವಿ. ಹೂ ತಗೊಂಡಿದ್ದೀವಿ ಮುಡ್ಸ್ಕೊಳ ಮುಡ್ಸ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೆವಿ ರಶ್ ಇದ್ದಾರೆ. ಪಾರ್ಕಿಂಗಲ್ಲೂ ಜಾಗ ಇಲ್ಲದೆ ನಿಲ್ಸಿದೀವಿ ಕಾರ್ನ. ಅವರು ಮುಂದೆ ಹೋಗ್ತಿದ್ದಾರೆ. ಸೊ ಹೋಗಿ ನೋಡೋಣ ರಶ್ ಎಷ್ಟಿರ್ತಾರೆ ಅಂತ ಅಂದ್ಕೊಂಡು. ನಾವು ರಿಯಾಕ್ಷನ್ ಮಾಡ್ಬೇಕು, ಎಲ್ಲೇ ಹೊಟ್ಟೋಯ್ತವ್ರೆ. ಸೊ ಇವಾಗ ಹೋಗಿ
ನಾವು ಇದು ಟಿಕೆಟ್ ಹಂಡ್ರೆಡ್ ರುಪೀಸ್ ತಗೊಂಡಿದ್ವಾ. ಕ್ಯೂ ಅಲ್ಲಿವರೆಗಿದೆ ನೋಡಿ, ಅಲ್ಲಿ ಝೂಮ್ ಮಾಡು ನೋಡಿ, ಅಲ್ಲಿವರೆಗಿದೆ ಕ್ಯೂ. ಬಟ್ ನಾವು ಮಧ್ಯದಲ್ಲಿ ನಮ್ಮ ಪಾಪು ನಮ್ಮ ಪಾಪು ಇದ್ದಾನೆ ಅಂದ್ಬಿಟ್ಟು ಜಾಯಿನ್ ಆಗ್ಬಿಟ್ವಿ ಮಧ್ಯದಲ್ಲೇ. ಚೆನ್ನಾಗಿತ್ತು, ಬೇಗ ಬಿಟ್ರು. ಎಲ್ಲರೂ ನಮ್ನೇ ನೋಡ್ತಾ ಇದ್ದಾರೆ.
ನಾವು ಇವಾಗ ಒನ್ ಅವರ್ ಇಂದನು ಅದು ಹಂಡ್ರೆಡ್ ರುಪೀಸ್ ಕೊಟ್ಟೆ ಇಷ್ಟು ವೆಯ್ಟ್ ಮಾಡ್ತಾ ಇದೀವಿ. ಇನ್ನೇನಾದ್ರೂ ಫ್ರೀ ಎಂಟ್ರಿಗೆ ಬಂದಿದ್ರೆ ಇನ್ನ ಟೂ ಅವರ್ಸ್ ಮೇಲಾಗೋದು ಅನ್ಸುತ್ತೆ. ಸೊ ಇವಾಗ ಒನ್ ಅವರ್ ಮೇಲಾದ್ರೂ ವೆಯ್ಟ್ ಮಾಡ್ತಾ ಇದೀವಿ, ಇನ್ನೂ ಹೋಗ್ಲಿಲ್ಲ. ಏನ್ ಅನ್ಸ್ತೈತೆ ವೆಯ್ಟ್ ಮಾಡ್ತಾ ಇರೋದು? ಹೊಟ್ಟೆ ಹಸಿತಾಯ್ತಾ?
ಏನಿಲ್ಲ, ಅಭ್ಯಾಸ ಆಗಿದೆ.
ನಂಗಂತೂ ಹೊಟ್ಟೆ ಹಸಿತಿದೆ. ನಾನು ಇಷ್ಟು ಎಲ್ಲಾರನ್ನೂ ಮಾತಾಡ್ಸ್ತಾನೆ. ಏ ಪಾಪ ನೋಡ್ತಾ ಇದ್ದಾನೆ. ಆ ಪಾಪನ್ ನೋಡಕ್ಕೆ ಅಂತ ಅವನು ಕಿತ್ಕೊಳ್ತಾ ಇದ್ದಾನೆ. ಮಾಮಿಗೆ ಪಾಪ ನೋಡ್ತಾ ಇದ್ದಾನಲ್ಲಿ. ಇನ್ನ ಕ್ಯೂ ಇಲ್ಲಿಂದ ಹಿಡಿದು ಎಷ್ಟಿದೆ ನೋಡಿ, ಅಲ್ಲೆಲ್ಲ ಕ್ಯೂ ಇದೆ. ಹೋಮ ಮಾಡ್ತಾ ಇದ್ದಾರೆ. ಸೊ ಫೈನಲಿ ದರ್ಶನ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿ ಆಯ್ತು ದರ್ಶನ ಕೂಡ. ನಾನನ್ ನಾವು ಒಂದ್ ನಾನು ನಾವಿಬ್ರು ಬರ್ಬೇಕಂತ ಸಿಕ್ಸ್ ಮಂತ್ಸ್ ಇಂದ ಅನ್ಕೊಂಡಿದ್ವಿ. ನಾನ್ ಬರಕ್ಕೆ ಟೂ ಇಯರ್ಸ್ ಇಂದನೂ ಆಗ್ತಾನೆ ಇರ್ಲಿಲ್ಲ ಬರಕ್ಕೆ. ಸೊ ಇವಾಗ ಬಂದ್ವಿ, ದರ್ಶನ ಕೂಡ ಚೆನ್ನಾಗಾಯ್ತು. ಅಷ್ಟು ರಶ್ ಅಲ್ಲಿ ಅಷ್ಟು ವೇಟ್ ಮಾಡ್ಕೊಂಡು ಮಾಡಿದ್ಕುನು ದರ್ಶನ ಚೆನ್ನಾಗಾಯ್ತು, ಅದೇ ಖುಷಿ ಆಯ್ತು. ಸೊ ಇವಾಗ ಇಲ್ಲಿ ಆಟ ಆಡ್ತಾ ಇದ್ದಾನೆ ಇಲ್ಲಿ ಮುದ್ದು. ಇವಾಗ ಹೋಗಿ ತಿಂಡಿ ತಿನ್ಬೇಕು. Time already ten ten thirty ಆಗ್ಬಿಟ್ಟಿದೆ. ಸೊ ಇವಾಗ ತಿಂಡಿ ತಿನ್ಬೇಕು. ಲಡ್ಡು ಎಲ್ಲ ಇಸ್ಕೊಂಡಿದೀವಿ. ಇವಾಗ ಹೊರಡ್ಬೇಕು ಆಚೆ. ನೋಡೋಣ ಎಷ್ಟು ರಶ್ ಇದ್ದಾರೆ ಅಂತ. ಹೆವಿ ರಶ್ ಇದ್ದಾರೆ. ಇವಾಗ ಹೋಗ್ತಾ ಇದೀವಿ. ದರ್ಶನ ಆಯ್ತು, ಪೂಜೆನೂ ಆಯ್ತು. ಹೆವಿ ರಶ್, ಎಲ್ಲಿ ನೋಡಿದ್ರು ಜನ ಜನ ಜನ. ಇಲ್ಲಿಂದ ಎಲ್ಲಿ ನೋಡಿದ್ರು ಜನಗಳಿದೆ. ಅಲ್ಲೆಲ್ಲ ಜನಗಳೇ, ಎಷ್ಟು ಜನ ಇದ್ದಾರೆ. ಇವಾಗ ಆಯ್ತು ಪೂಜೆ. ನಾವಿವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಮಳೆ ಬರ್ತಿದೆ, ಅದಕ್ಕೆ ಬಂದ್ಬಿಟ್ವಿ, ಪಾಪು ನೆನ್ಬಿಡ್ತಾನೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಪಾರ್ಕಿಂಗ್ ಹತ್ರ ಮುಂದೆ ಹೋಗಿದ್ದಾರೆ ಅವರು. ಇವಾಗ ಹೋಗಿ ಹೋಗ್ಬೇಕು. ತಿಂಡಿ ಇನ್ನ ತಿಂದೇ ಇಲ್ಲ, ತಿಂಡಿ ಟೈಮ್ ಆಗ್ಬಿಡ್ತು. ಸೊ ಸ್ನ್ಯಾಕ್ಸ್ ಸ್ವಲ್ಪ ತಿನ್ಕೊಂಡು ಇವಾಗ ಹೋಗ್ತಾ ಇದೀವಿ, ಹೋಟೆಲ್ಗೆ ಹೋಗ್ಬೇಕು ತಿನ್ನಕ್ಕೆ. ಸೊ ನೋಡೋಣ ನೆಕ್ಸ್ಟ್ ಏನ್ ಮಾಡ್ತೀವಿ ಇವತ್ತಿನ ಪ್ಲಾನ್ ಅಂತ. ಪಾಪ ಮಲ್ಕೊಪ್ಪ.
ನಾವಿವಾಗ ಹನುಮಂತು ಪಲಾವ್ ತಿನ್ನಕ್ ಬಂದಿದೀವಿ. ಯಾವ್ದು ಒರಿಜಿನಲ್ ಅಂತ ಗೊತ್ತಿಲ್ಲ. ಹೋಟೆಲ್ ನೇಮ್ನೇ ಹನುಮಂತು ಒರ್ಜಿ ಹನುಮಂತು ಪಲಾವ್ ಒರಿಜಿನಲ್ ಅಂತ ಹಾಕ್ಬಿಟ್ಟಿದ್ದಾರೆ. ಯಾವ್ದು ಅಂತ ಗೊತ್ತಿಲ್ಲ. ನಾಲ್ಕು ಇದೆ ಇಲ್ಲಿ. ಸೊ ಯಾವ್ದು ಒರಿಜಿನಲ್ ಅಂತ ಗೊತ್ತಿಲ್ಲ. ಟೇಸ್ಟ್ ಹೆಂಗಿದೆ ಅಂತ ನೋಡ್ಬೇಕು. ಫಸ್ಟಿಂದನೂ ಹನುಮಂತು ಪಲಾವ್ನ ಟೇಸ್ಟ್ ಮಾಡ್ಬೇಕಂತ ಅನ್ಕೊಳ್ತಿದ್ದೆ. ಬಟ್ ಒರಿಜಿನಲ್ ಒರಿಜಿನಲ್ ಅಂತ ಎಲ್ಲ ಕಡೆನೂ ಹಾಕಿದ್ದಾರೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇದು ಮಂಡಿ ಮಹಲ್ ರೋಡ್ ಅಲ್ಲಿ ಇರೋದು. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಯಾವ ರೀತಿ ಇದೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ.
ಗೈಸ್, ನಾವಿವಾಗ ಅಲ್ಲಿ ಫಿಶ್ ಎಲ್ಲ ತಿನ್ಕೊಂಡು, ಅಲ್ಲಿ ಬ್ಯಾಕ್ ವಾಟರ್ದು ಅಲ್ಲಿ ಎಲ್ಲ ನೋಡ್ಕೊಂಡು, ಇವಾಗ ಇಲ್ಲಿ ಬ್ಯಾಕ್ ವಾಟರ್ ಅಲ್ಲಿ ವೇಣುಗೋಪಾಲ್ ಸ್ವಾಮಿಗೆ ಬಂದಿದೀವಿ. ಎಷ್ಟು ಜನ ಇದ್ದಾರೆ! ವ್ಯೂ ಅಂತೂ ಸಖತ್ತಾಗಿದೆ. ಇವಳು ಬಂದಿದ್ದಾಳೆ ನೋಡಿ.
ನಾವಿವಾಗ K R S back water ಅಲ್ಲಿ
ನಾನು ಆಲ್ರೆಡಿ ಹೇಳಿದ್ದೀನಿ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಬಂದಿದ್ದೀವಿ ಅಂತ. ನೆಕ್ಸ್ಟ್ you continue.
ನಾನು ನೋಡೇ ಇರ್ಲಿಲ್ಲ. ಇಲ್ಲಿ ಗಾಳಿ ನಮ್ಗೆ
ಗೈಸ್, ಅಲ್ಲಿ ಹೋಗಿ ತೋರಿಸ್ತೀವಿ ಬನ್ನಿ. ಅದು ನಮ್ಗೆ ಬೀಚ್ ಫೀಲೇ ಕೊಡ್ತಿದೆ.
ಟೆಂಪಲ್ ಹತ್ರ ಬಂದಿದ್ದೀವಿ. ಗಾಳಿ ಬಂತ, ಅದಕ್ಕೆ ನಮ್ಮ ಪಾಪುಗೆ ಫುಲ್ ಕ್ಲೋಸ್ ಮಾಡ್ಬಿಟ್ಟಿದೀನಿ.
ಕಳ್ಳಕೃಷ್ಣ ಎಲ್ಲಿ? ಗುಡ್ಡಿ ಏನ್ ಮಾಡ್ತಿವ್ರೆ?
ಟೆಂಪಲ್ ಇದೆ ಅಲ್ಲಿ, ಒಂದ್ಸಲಿ ತೋರಿಸ್ಬಿಡು.
ಅದು ಟೆಂಪ್ ಅದು ಟೆಂಪಲ್ ಗೈಸ್.
ಇದೆಯಲ್ಲ, ಆ ತರ ಇದೆ ಅಲ್ಲಿ.
ಅಲ್ಲಿ ಒಳಗಡೆ ಫೋನ್ ಅಲೋ ಇಲ್ಲ. ಅಲ್ಲೇ ಡೈರೆಕ್ಟ್ ಹೇಳ್ತಾ ಇದ್ದಾರೆ, ಫೋನ್ ಅಲೋ ಇಲ್ಲ ಮತ್ತು ಅಲ್ಲಿ ಕಾಣಿಕೆನೂ ಹಾಕಂಗಿಲ್ಲ ಅಂತೆ. ಮತ್ತೆ ಹಂಪಿದು ಥೀಮ್ ಇದೆಯಲ್ಲ, ಸೇಮ್ ಇದೆ ನೋಡಿ, ಚೆನ್ನಾಗಿದೆ. ವೆದರ್ ಕೂಡ ಸಕ್ಕತ್ತಾಗಿದೆ. ಅಲ್ಲಿ ತರ ಅಷ್ಟು ವೇವ್ಸ್ ಇದು ಬರ್ತಿಲ್ಲ.
ವೆದರ್ ಏನೋ ತುಂಬಾ ಚೆನ್ನಾಗಿದೆ, ಆದ್ರೆ ಗಾಳಿ ಹೆವಿ ಗಾಳಿ ಬರ್ತಿದೆ. ಈವ್ನಿಂಗ್ ಆಗಿರೋದ್ರಿಂದ ವೇವ್ಸ್ ಜಾಸ್ತಿ. ಸೊ ನಮ್ಮ ಪಾಪುಗೆ ಅದಕ್ಕೆ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದೀನಿ,
ಕಳ್ಳ ಕಳ್ಳನ್ ತರ ನೋಡ್ತಾನೆ. ಬೆಳಿಗ್ಗೆಯಿಂದ ನಿದ್ದೆನೆ ಮಾಡಿಲ್ಲ ಅವನು.
ನಿದ್ದೆ ಮಾಡಿಲ್ಲ. ರೌಂಡ್ ಮಾಡ್ಕೊಂಡು
ನೋಡಿ ಗೈಸ್, ಈವ್ನಿಂಗ್ ಆಗ್ತಿದೆ, ಸಿಕ್ಸ್ ಓ ಕ್ಲಾಕ್ ಆಗ್ತಿದೆ. ಆದ್ರೂನು ಎಷ್ಟು ಜನ ಇದಾರಂದ್ರೆ ಅಷ್ಟು ಇದೆ.
ಅಲ್ಲಿ ಆನೆ ಮೇಲೆ ಕೂತ್ಕೊಂಡ್ ಬಾ. ಇವಾಗ ಫೋಟೋಸ್ ವಿಡಿಯೋಸ್ ಎಲ್ಲ ಆಯ್ತು, ಹೋಗ್ಬೇಕು. ಹೆಂಗನ್ಸ್ತು ಮೈಸೂರು ಹೇಳೆ?
ಮೈಸೂರೇನು ಬಟ್ this place first time.
ನನಗಂತೂ ಬೆಂಗಳೂರಿಗಿಂತ ಜಾಸ್ತಿ ಮೈಸೂರು ಇಷ್ಟ ಆಗುತ್ತೆ. ಪ್ಲೇಸ್ಗಳಿಗೂ ನೋಡಕ್ಕೂ ಅಷ್ಟೇನೆ, ಹಾಗೆ ಈ ಸಿಟಿ ಒಂಥರ ಸೂಪರ್ ಆಗಿರುತ್ತೆ. ನಮ್ಮ ಪಾಪನ ಯಾರೋ ಎತ್ಕೊಂಡಿದ್ದಾರೆ, ಅಲ್ಲಿ ಆಟ ಆಡ್ತಾ ಇದ್ದಾನೆ. ಅವನಿಗೆ ಕೆಳಗಡೆ ಬಿಟ್ರೇನೆ ಇಷ್ಟ ಆಗೋದು. ಸೊ ಅದಕ್ಕೆ ಅವನ್ನ ಕೆಳಗಡೆ ಬಿಟ್ಟು ನಾನು ಆರಾಮಾಗಿ ಪೀಸ್ಫುಲ್ ಆಗಿ ನೋಡ್ಕೊಳ್ತಾ ಇದ್ದೀನಿ. ಫೋಟೋ ತಗೊಂಡ್ಲಾ? ಅಷ್ಟೇ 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 ಅಷ್ಟೇ. ನಾವು ಫೋಟೋಸ್ ಎಲ್ಲ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಸೊ ನಾವಲ್ಲಿ ಬಿರಿಯಾನಿ ತಿನ್ಕೊಂಡು ಬಂದ್ವಿ. ಬಿರಿಯಾನಿ ಅಂತೂ ಒಂದ್ ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ. ಕೆ ಆರ್ ಎಸ್ ಹೋಗೋಣ ಬ್ಯಾಕ್ ವಾಟರ್ಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಕೆ ಆರ್ ಎಸ್ ಅಲ್ಲಿ ನೋಡಿ ಎಷ್ಟು ಜೋರಾಗಿ ನೀರ್ ಬರ್ತಿದೆ. ನಾನಂತೂ ಫಸ್ಟ್ ಟೈಮ್ ಇಂದ ನೋಡಿದ್ದು. ನಾವು ಇಲ್ಲಿ ನಿಂತ್ಕೊಂಡ್ರೆ ಹಿಂದೆಗಡೆ ತೂರ್ತಾ ಇದೆ, ನೀರಿದೆ. ನಾನ್ ಫಾರ್ the first time ಇಷ್ಟು ನೋಡ್ತಾ ಇರೋದು. ನಮ್ ವಿನು ನಡುಗ್ತಾ ಇದ್ದಾಳೆ ಸಿಕ್ಕಾಪಟ್ಟೆ. ಅಯ್ಯೋ, ಫೋನ್ ಬೀಳ್ಸ್ಕೊಂಡು ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಅಲ್ಲಿ ಆಗ್ತಾನೆ ಇಲ್ಲ ನಮ್ಗೆ ನಿಂತ್ಕೊಳಕ್ಕೇನೆ, ಅಷ್ಟು ಗಾಳಿ ಬಡ್ ಗಾಳಿ ಬೀಸ್ತೈತೆ. ಸೊ ಇಲ್ಲಿಂದ ಅಲ್ಲಿವರೆಗೂ ನೋಡಿ ಎಷ್ಟು ನೀರ್ ಬಿಡ್ತಿದೆ ಅಲ್ಲಿ. ಫಾರ್ the ನೋಡಿ,
ನೋಡಿ ಎಲ್ಲಿವರೆಗಿದೆ ನೀರು, ಇಲ್ಲಿಂದ ಫುಲ್ಲು ಅಲ್ಲಿದೆ. ನಾನು ಒನ್ ಟೈಮ್ ಕೂಡ ಕೆ ಆರ್ ಎಸ್ ಬ್ಯಾಕ್ ವಾಟರ್ನ ಈ ತರ ನೋಡೇ ಇಲ್ಲ ಲೈಫಲ್ಲಿ. ಕೆ ಆರ್ ಎಸ್ ಹೋಗಿದ್ದೀನಿ, ಬ್ಯಾಕ್ ವಾಟರ್ ಅಲ್ಲಿ ಆಟ ಆಡೋದೆಲ್ಲ ಇರ್ತಲ್ಲ ಅದನ್ನ ನೋಡಿದೀನಿ ಅಷ್ಟೇ. ಬಟ್ ಈ ತರ ವಾಟರ್ನ ನೋಡಿದ್ದು for the first time. So ನಮ್ಗಂತೂ ಚಳಿ ಚಳಿ ಆಗ್ತಿದೆ, ಹೋಗ್ತೀವಿ ಇವಾಗ. ಆಗ್ತಿಲ್ಲ, ಯಾವ್ದಾದ್ರು ದೊಡ್ಡ ವೆಹಿಕಲ್ ಏನಾದ್ರು ಹೋದ್ರೆ.
ಸೊ ಫೈನಲಿ ಚಾಮುಂಡಿ ಬೆಟ್ಟನ ಮುಗಿಸ್ಕೊಂಡು ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ. ಅವತ್ತು ವೀಡಿಯೋನೇ ಎಂಡ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ಬರೋಷ್ಟ್ರಲ್ಲೇ ನೈನ್ ನೈನ್ ತರ್ಟಿ ಆ ಥರ ಟೈಮ್ ಆಗಿಬಿಟ್ಟಿತ್ತು. ಸೊ ಬಂದು ರೆಸ್ಟ್ ಮಾಡಿ ಪಾಪುಗೆ ತಿನ್ನಿಸಿ ಮಲಗಿಸಿ ಅದೇ ಆಗ್ಬಿಡ್ತು. ಸೊ ವೀಡಿಯೋನೂ ಕೂಡ ಎಂಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಚಾಮುಂಡಿ ಬೆಟ್ಟ ಅಂದರೆ ಒಂದು ಎಮೋಷ್ನಲ್ ಫೀಲ್ ಆಗುತ್ತೆ ನನಗೆ. ಏನೇ ಕಷ್ಟ ಬಂದ್ರೂ ಅಷ್ಟೇ, ಏನೇ ಒಂದು ಖುಷಿಯಾದ ವಿಚಾರ ಏನಾದರೂ ನಡೆದ್ರೂ ಫಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಂತ ಅನಿಸುತ್ತೆ. ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಟೂ ಇಯರ್ಸ್, ಪಾಪ ಪ್ಲೀಸ್ ಪಾಪ, ಇದು ಮೂರನೇ ಸಲ ನಾನು ವೀಡಿಯೋ ಮಾಡ್ತಿರೋದು. ಪ್ರತಿ ಒಂದು ವೀಡಿಯೋದಲ್ಲೂ ಇದೇ ಥರ ಡಿಸ್ಟರ್ಬ್ ಮಾಡ್ತಾನೆ. ಇದು ಸರಿನಾ? ಕೊಡಿಲಿ ಇದು, ಕೊಡಿಲಿ ಇದು, ಬಿಡು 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 ಬಿಡು, ಹೋಗಿ ಎತ್ಕೊಬಾ, ಹೋಗಿ ಎತ್ಕೊಬಾ, ಅಲ್ಲಿ ಹೋಗಿ ಎತ್ಕೊಬಾ, ಹೋಗು. ಸೊ ಏನು ಹೇಳ್ತಿದ್ದೆ, ಪ್ರತಿ ನಾನು ಟೂ ಇಯರ್ಸಿಂದನೂ ಕೂಡ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು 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 ಅಂತ ಅಂದ್ಕೊಳ್ತಾನೆ ಇದ್ದೆ. ಬಟ್ ಆಗ್ತಾನೆ ಇರಲಿಲ್ಲ. ಯಾವ ಟೈಮ್ ಯಾವ ಟೈಮಲ್ಲಿ ಏನಾಗಬೇಕು ಅದೇ ಆಗುತ್ತೆ. ಸೊ ಅಂದ್ಕೊಂಡು ಹೋಗಿ ಹೋಗೋಕ್ಕಾಗ್ತಾನೆ ಇರಲಿಲ್ಲ. ಟೈಮ್ ಕೂಡಿ ಬಂತು, ಹೋಗ್ಬೇಕಾಗ್ದ ಟೈಮು. ಸೊ ಹೋಗಿದ್ದು ಬಂದು ಒಂಥರ ಖುಷಿ ಆಯಿತು. ಅದಾದಮೇಲೆ ಅಷ್ಟು ರಶಲ್ಲೂ ಕೂಡ ದೇವ್ರನ್ನ ನೋಡಿದ್ ಒಂಥರ ಖುಷಿ. ಇನ್ನೇನೋ ಗೌರಿ ಗಣೇಶ ಹಬ್ಬ ಹತ್ರ ಬರ್ತಿರೋದ್ರಿಂದ ನಮ್ಮ ಮನೇಲಿ ಫುಲ್ಲು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ನೋಡಿ, ಅಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ವಾಶ್ ಮಾಡಿಟ್ಟಿದ್ದಾರೆ, ಇಲ್ಲಿ ಬಟ್ಟೆಗಳೆಲ್ಲ ಹೆಂಗೆ ಇಟ್ಟಿದ್ದಾರೆ. ಈ ಗೌರಿ ಗಣೇಶ ಹಬ್ಬ ಬಂತಂದರೆ ಸಾಕು, ಎಲ್ಲ ಪಾತ್ರೆನೂ ತೊಳೆಯೋದು, ಇರೋ ಬರೋ ಬಟ್ಟೆಗಳೆಲ್ಲ ವಾಶ್ ಮಾಡೋದು, ಮೇಲ್ಗಡೆ ಎಲ್ಲ ದುಂಬು ಅದು ಇದು ಅಂತ ಎಲ್ಲ ಹಬ್ಬದ ಕೆಲಸನ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಹಾಗೆ ನಮ್ಮ ಪಾಪುದು ನೆಕ್ಸ್ಟ್ ಮೈಲ್ ಸ್ಟೋನ್ ಕೂಡ ಆಯಿತು. ಅಂದರೆ ನಿಂತ್ಕೊಳ್ತಾನೆ, ಏನಾದರೂ ಹಿಡ್ಕೊಂಡು ನಿಂತ್ಕೊಳ್ತಾನೆ. ಏನಾದರೂ ಚೇರ್ ಮೇಲೆ ಕೂರಿಸಿದ್ರೆ ಸಾಕು, ಅದ್ರ ಮೇಲೆ ಇಟ್ಕೊಂಡು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾನೆ. ಅದೊಂಥರ ಖುಷಿ ಆಗುತ್ತೆ. ಯಾವುದೇ ಆದರೂ ಮೈಲ್ ಸ್ಟೋನು ಆ ಟೈಮ್ಗೆ ಅದಾಗ್ಬಿಟ್ರೆ ಫುಲ್ ಖುಷಿ ಆಗಿಬಿಡುತ್ತೆ. ಸೊ ಇವಾಗ ಅವನು ಹಿಡ್ಕೊಂಡು ನಿಂತ್ಕೊಳ್ತಾನೆ, ಅದೊಂದು ಖುಷಿ ನನಗೆ. ಸೊ ನಾನು ಇಲ್ಲಿ ಮಾತಾಡ್ತಾ ಇದ್ರೆ ಅವನು ಅಲ್ಲಿ ನಗ್ತಾ ಇದ್ದಾನೆ ನಗ್ತಾ ಇದ್ದಾನೆ. ಸೊ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಗೊತ್ತಾ. ಇದು ನಾನು ನಾಲ್ಕನೇ ವೀಡಿಯೋ ಇದು ಮಾಡ್ತಾ ಇರೋದು, ಎಲ್ಲನೂ ಡಿಲೀಟ್ ಮಾಡಿದ್ದೀನಿ. ಸೊ ಸೊ ಇದಿಷ್ಟು ಕೂಡ ಚಾಮುಂಡಿ ಬೆಟ್ಟದ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Ananya Gowda ಯೂಟ್ಯೂಬ್ ಚಾನಲ್ನ. ಅಷ್ಟೇ, ಬಾಯ್ ಬಾಯ್.